Hi all, welcome back to Yashu Adige Mane. ನಾನು ಬಂದಿರೋದು ಮತ್ತೊಂದು ಹೊಸ ರೆಸಿಪಿಯೊಂದಿಗೆ. ಆಲೂಗಡ್ಡೆಯಿಂದ ಒಂದು ಸ್ನ್ಯಾಕ್ಸ್ ಕ್ವಿಕ್ಕಾಗಿ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು 2 ಆಲೂಗಡ್ಡೆ ತೊಗೊಂಡು ಮೇಲಿನ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿ ಕುದಿಯೋಕ್ಕಿಟ್ಟಿದ್ದೀನಿ. ಈಗ 2 ಕಪ್ ಗೋಧಿ ಹಿಟ್ಟು ತೊಗೊಂಡು ಅದರಲ್ಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಅಜ್ವೈನ್, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಹಿಟ್ಟು ಹೆಚ್ಚಿಗೆ ಗಟ್ಟಿಯಾಗಿ ಕೂಡ ಇರಬಾರ್ದು, ಹಾಗಂತ ಹೆಚ್ಚಿಗೆ ಸಾಫ್ಟ್ ಕೂಡ ಆಗಿರಬಾರ್ದು. ಆ ಟೈಪ್ ಕಲಸಿ ಒಂದು 10 ನಿಮಿಷ ಸೈಡಿಗಿಟ್ಟು ಇವಾಗ ಕುದಿಯೋಕ್ಕಿಟ್ಟಿರುವ ಆಲೂಗಡ್ಡೆನ ತಗೊಂಡು ಮೆತ್ತಗೆ ಸ್ಮ್ಯಾಶ್ ಮಾಡಬೇಕು. ಮಾಡಿ ಅದರಲ್ಲಿ ಕೊತ್ತಂಬರಿ, ಉಪ್ಪು, ಖಾರ ಮತ್ತು ಗರಂ ಮಸಾಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕಿದ್ದೀನಿ ಒಂದು ಅರ್ಧ ಸ್ಪೂನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಿಗಿಟ್ಟು ಇವಾಗ ಚಪಾತಿನ ಲಟ್ಟಿಸ್ಕೋಬೇಕು. ನಾವು ಆದಷ್ಟು ಚಪಾತಿನ ತೆಳ್ಳಗೆ ಲಟ್ಟಿಸಿ ಅದ್ರ ಮೇಲೆ ನಾವು ಕಲಸಿಟ್ಟಿರುವಂಥ ಆಲೂಗಡ್ಡೆ ಮಿಶ್ರಣ ಕೂಡ ಅದರಲ್ಲೇ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ ಮೇಲೆ ನಾವು ಒಂದು ಚಾಕು ಅಥವಾ ನಿಮ್ಮ ಹತ್ರ ಕಟರ್ ಇದ್ದರೆ ಕಟರಿಂದ ಕಟ್ ಮಾಡ್ಕೋಬಹುದು. ನೋಡಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಮಡ್ಚ್ಕೋಬಹುದು. ನಾನು ಈ ಶೇಪ್ನಲ್ಲಿ ಮಡ್ಚ್ಕೊಂಡಿದ್ದೀನಿ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸ್ಟವ್ ಹಚ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಎಲ್ಲವೂ ಅದರಲ್ಲಿ ಬಿಟ್ಟು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಫ್ರೈ ಮಾಡಿ ಅದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕು. ರೆಡಿ ಆಯಿತು ನಮ್ಮ ಪೊಟ್ಯಾಟೊ ಸ್ನ್ಯಾಕ್ಸ್. ತುಂಬ ಕ್ವಿಕ್ಕಾಗಿ ಮಾಡ್ಬೋದು. ನೀವು ಕೂಡ ಮನೆಯಲ್ಲಿ ಒಂದ್ಸತಿ ಟ್ರೈ ಮಾಡಿ.